ಬಹಳ ಸಲ ನಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ಒಂದೇ ಆಶೀರ್ವಾದಕ್ಕಾಗಿ ನಾವು ಎಷ್ಟೋ ವರ್ಷಗಳಿಂದ, ಎಷ್ಟೋ ದಿನಗಳಿಂದ ಹೋರಾಡ್ತಾ ಇರ್ತೇವೆ, ಕಾಯ್ದುಕೊಂಡಿರ್ತೇವೆ, ಅದಕ್ಕಾಗಿ ಎಷ್ಟೋ ಪ್ರಯಾಸ ಪಡ್ತಾ ಇರ್ತೇವೆ. ಆ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಳಲು ಎಷ್ಟೋ ತವಕ ಪಡ್ತಾ ಇರ್ತೇವೆ. ಆದರೆ ಅದು ಸಿಗದೆ ಹೋದಾಗ ಕೆಲವೊಂದು ಸಲ ನಿರಾಶೆಗಳಿಗೆ, ಹತಾಶೆಗಳಿಗೆ ಸಹ ನಾವು ಒಳಗಾಗ್ತೇವೆ. ಯಾರೆಲ್ಲ ಈ ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರೋ ನನಗೆ ಗೊತ್ತಿಲ್ಲ. ಆದರೆ ನನ್ನ ಜೀವನದಲ್ಲೂ ಸಹ ಸುಮಾರು ಏಳು ವರ್ಷಗಳಿಂದ ಒಂದೇ ವಿಷಯಕ್ಕಾಗಿ ನಾನು ಸಹ ಒಂದೇ ಆಶೀರ್ವಾದಕ್ಕಾಗಿ ಹಲವಾರು ಸಾರಿ ದೇವರಲ್ಲಿ ಪ್ರಾರ್ಥಿಸಿ ಪ್ರಾರ್ಥಿಸಿ ಇನ್ನೂ ಸಹ ಪ್ರಾರ್ಥಿಸ್ತಾನೇ ಇದ್ದೀನಿ. ದೇವರು ಆದಷ್ಟು ಬೇಗ ನಾನು ಬಯಸಿದ್ದನ್ನು ಕೊಡ್ತೀನಿ ಅಂತ ದೇವರು ನನಗೆ ಮಾತು ಕೊಟ್ಟಿದ್ದಾರೆ. ಕೆಲವೊಂದು ಆಶೀರ್ವಾದಗಳು ನಾವು ದೇವರಿಂದ ಕೇಳಿದ ತಕ್ಷಣ ಪಡ್ಕೊಳ್ಳೋದಿಲ್ಲ. ದೇವರು ಎಷ್ಟೋ ಸಮಯ ತೆಗೆದುಕೊಳ್ತಾರೆ ಅದನ್ನು ಕೊಡಲಿಕ್ಕೆ. ನನ್ನ ಅನುಭವದ ಪ್ರಕಾರ ನನಗೆ ದೇವರು ತಿಳಿಸಿದ ಹಾಗೆ ತಡ ಆಗ್ತಾ ಇದೆ ಅಂದರೆ ಅದು ತುಂಬ ಬೆಲೆ ಉಳ್ಳದು ಅಂತ ಅರ್ಥ. ಅದಕ್ಕೆ ನಾವು ಕೂಡ ಪ್ರಾರ್ಥನೆಯಲ್ಲಿ ಬೆಲೆ ಕಟ್ಟಬೇಕು ಅದನ್ನು ಪಡೆದುಕೊಳ್ಳಲು ಅನ್ನೋದು ಮೊದಲನೇ ಅಂಶ. ಎರಡನೇ ಅಂಶ, ನಮ್ಮ ಆಶೀರ್ವಾದಗಳಿಗಾಗಿ ನಮ್ಮ ಸ್ವಂತ ಬುದ್ಧಿ, ನಮ್ಮ ಸ್ವಂತ ಬಲ, ನಮ್ಮ ಸ್ವಂತ ಜ್ಞಾನದಿಂದ ನಾವು ಹೋರಾಡಿದಾಗ ಅದನ್ನು ಪಡ್ಕೊಳ್ಳೋದ್ರಲ್ಲಿ ನಾವು ಸೋತು ಹೋಗ್ತೇವೆ, ಯಶಸ್ವಿ ಆಗೋದಿಲ್ಲ. ಈಗ ನಾವು ಮೂರನೇ ಅಂಶಕ್ಕೆ ಹೋಗೋಣ. ನಾವು ಏನನ್ನು ಬಯಸ್ತಾ ಇದ್ದೇವೆ, ಯಾವ ಆಶೀರ್ವಾದಕ್ಕಾಗಿ ಹೋರಾಡ್ತಾ ಇದ್ದೇವೆ, ಅದನ್ನು ಪಡ್ಕೊಳ್ಳೋಕ್ಕೆ ನಮ್ಮ ಸ್ವಂತ ಪ್ರಯತ್ನವನ್ನು ಬಿಟ್ಟು ದೇವರ ಸಹಾಯವನ್ನು ನಾವು ಆಧಾರ ಮಾಡಿಕೊಂಡ್ರೆ, ಆಶ್ರಯಿಸಿದರೆ ಏನಾಗುತ್ತೆ ಈಗ ನಾವು ನೋಡೋಣ. ನಾವು ಏನನ್ನು ಬಯಸ್ತಾ ಇದ್ದೇವೋ ಅದನ್ನು ಪಡೆದುಕೊಳ್ಳೋದ್ರಲ್ಲಿ ದೇವರು ನಮಗೆ ಸಹಾಯಕರಾದರೆ ದೇವರು ನಮಗೆ ಮಾರ್ಗದರ್ಶನ ಮಾಡ್ತಾರೆ, ಅದನ್ನು ಯಾವ ರೀತಿಯಾಗಿ ಪಡೆದುಕೊಳ್ಳಬೇಕೆಂದು. ಕೆಲವೊಂದು ಸಲ ದೇವರು ಮಾರ್ಗದರ್ಶನ ಮಾಡಿದರೂ ಅದನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಹಾಗೂ ಹೊಂದಿಕೊಳ್ಳೋದ್ರಲ್ಲಿ ನಾವು ವಿಫಲರಾಗ್ತೇವೆ. ಆದರೂ ದೇವರು ಕನಿಕರ ಪೂರ್ಣನು, ಪ್ರೇಮ ಸ್ವರೂಪಿ, ದಯಾಸಾಗರನು. ಮತ್ತೆ ನಮಗೆ ಅದನ್ನು ಯಾವ ರೀತಿ ಪಡೆದುಕೊಳ್ಳಬೇಕೆಂದು ನಮ್ಮ ಲೆವೆಲ್ಗೆ ಇಳಿದು ಬಂದು ನಮ್ಗೆ ಅರ್ಥ ಮಾಡಿಸ್ತಾರೆ. ಹಾಗೂ ನಾವು ಒಂದನ್ನು ಕೇಳಿದರೆ ದೇವರು ಅಸಂಖ್ಯವಾಗಿ ಕೊಡುವಂಥ ದೇವರು ನಮ್ಮ ದೇವರು, ಅಸಂಖ್ಯವಾಗಿ ಕಾರ್ಯ ಮಾಡುವಂಥ ದೇವರು ನಮ್ಮ ದೇವರು. ಹಾಗೂ ನಮ್ಮ ಜೀವನದಲ್ಲಿ ನಾವು ಆಶೀರ್ವಾದಗಳನ್ನು ತಡವಾಗಿ ಹೊಂದಿಕೊಳ್ಳಲು ಮತ್ತೊಂದು ಕಾರಣ ಏನಂತಂದರೆ, ನಾವು ಒಂದನ್ನೇ ದೃಷ್ಟಿಸಿ ಒಂದನ್ನೇ ದೇವರಿಗೆ ಕೇಳ್ತಾ ಇರ್ತೇವೆ. ಆದರೆ ದೇವರು ಆ ಒಂದರ ಜೊತೆಗೆ ಅನೇಕ ಆಶೀರ್ವಾದಗಳನ್ನು ನಮಗೆ ಕೊಡಬೇಕು ಅಂತ ಕಾಯ್ತಾ ಇರ್ತಾರೆ. ಆದ್ದರಿಂದಲೇ ಕೆಲವೊಂದು ಸಲ ನಮ್ಮ ಆಶೀರ್ವಾದಗಳು ತಡವಾಗುತ್ತೆ. ಹಾಗೂ ನಾವು ನಮ್ಮ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ದೇವರಿಗೆ ಕೇಳ್ತೇವೆ, ಆದರೆ ದೇವರು ತನ್ನ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ನಮಗೆ ಆಶೀರ್ವಾದಗಳನ್ನು ಕೊಡ್ತಾರೆ. ನಮಗಾಗಿ ತನ್ನ ಪ್ರಾಣವನ್ನೇ ಕೊಟ್ಟಂತಹ ದೇವರು ನಾವು ಕೇಳಿದ್ದನ್ನು ಕೊಡದೇ ಇರ್ತಾನೆ? ಖಂಡಿತ ನಾವು ಬಯಸುವಂಥದ್ದನ್ನು ದೇವರು ಕೊಟ್ಟೇ ಕೊಡ್ತಾರೆ ಎಂಬ ನಂಬಿಕೆಯಿಂದ, ನಿರೀಕ್ಷೆಯಿಂದ, ಭರವಸೆಯಿಂದ ಆತನೊಂದಿಗೆ ನಡೆಯೋಣವಾ?